ನನ್ನ ಶುಭಾಶಯಗಳು. ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಇವತ್ತು ಒಂದು ವರ್ಷ ಆಯಿತು. ಒಂದು ವರ್ಷದ ಹಾದಿ ಹೇಗೋಯ್ತು ಅಂತ ನನಗೆ ಗೊತ್ತಿಲ್ಲ. ಇವೆಲ್ಲ ಹಾದಿನ ಎಲ್ಲರೂ ನಡೆಸ್ಕೊಂಬಂದಿದ್ದೀರಿ. ಇಡೀ ಇವತ್ತು ಎಲ್ಲ ತುಮಕೂರು ಜಿಲ್ಲೆಗೆ ಒಂದೇ ಅಲ್ಲ, ಸುಮಾರು ಆರು ಜಿಲ್ಲೆಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಆಗಿದೆ. ಹಾಗಾಗಿ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಇನ್ನೂ ಹೆಚ್ಚೆಚ್ಚಾಗಿ ಬೆಳವಣಿಗೆಯಾಗಿ ಸಂಘಕ್ಕೆ ಎಲ್ಲರೂ ಮೆಂಬರ್ಶಿಪ್ ಆಗಿ ಆದಷ್ಟು ಎಂಥವ್ರು ಆಗಬೇಕು ಅಂತಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಿ ಅಥವಾ ಅನುಭವ ಇರ್ತಕ್ಕಂಥವ್ರು, ಇನ್ನೂ ಅನುಭವ ಬರ್ತಕ್ಕಂಥವ್ರು ಇಷ್ಟು ನೀವೆಲ್ಲ ಬಂದು ಸದಸ್ಯರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಂಘದ ಕಾರ್ಯಚಟುವಟಿಕೆಗಳನ್ನು ಮುಂದೆ ಬೆಳವಣಿಗೆ ಮಾಡಿಸ್ಕೊಂಡು ಹೋಗ್ತೀನಿ. ನಾನು ಇರೋವರೆಗೂ ನಾನು ಇರೋವರೆಗೂ ನಾನು ಸಂಘವನ್ನು ಬೆಳೆಸ್ಕೊಂಡು ಹೋಗ್ತೀನಿ, ನಿಮಗೆಲ್ಲ ಬೆಂಬಲವನ್ನು ಕೊಡ್ತೀನಿ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ವಾಸಣ್ಣ, ನಾನು, ನಟರಾಜ್, ಜಗಣ್ಣ ನಾವೆಲ್ಲ ಸೇರ್ಕೊಂಡು ನೀವೆಲ್ಲ ನಮ್ಮ ನಿಮ್ಮ ಜೊತೆ ಕೈ ಜೋಡಿಸಿ ನಾವು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಒಂದು ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ.